ಅದೇ ಹೋದ ಪುಟ್ಟ ಬಂದ ಪುಟ್ಟ ಅನ್ನುವಂಥದ್ದು, ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಬಂದ್ರು. ಸ್ವಲ್ಪ ವಾಕ್ ಮಾಡಬೇಕಿತ್ತು, ಅವರಿಗೆಲ್ಲ ಸ್ವಲ್ಪ ಕೊಬ್ಬು ಜಾಸ್ತಿ ಆಗ್ಬಿಟ್ಟಿತ್ತು. ಅವರಿಗೆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು. ಯಾಕಂದ್ರೆ ಅವರು ಇಪ್ಪತ್ ಎಪ್ಪತ್ತೇಳನೇ ವಯಸ್ಸಿನಲ್ಲೂ ಕೂಡ ಇಷ್ಟೊಂದು ಜನಪ್ರಿಯತೆ, ನೀವೆಲ್ಲ ನಿನ್ನೆ ಮೊನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ನೋಡಿರ್ಬೇಕು. ಆ ಕಾರ್ಯಕ್ರಮ ಎಷ್ಟು ಯಶಸ್ವಿ ಯಶಸ್ವಿ ಆಯಿತು. ಆ ಯಶಸ್ವಿ ಮತ್ತೆ ಸಿದ್ದರಾಮಯ್ಯ ಹೋಗ್ತಾ ಇರುವಂತಹ ರಾಜಕಾರಣ ಇರುವಂಥದ್ದು, ಆ ರಾಜಕಾರಣವನ್ನ ನೋಡ್ತಾ ಇರುವಂಥದ್ದು ಅವರಿಗೆಲ್ಲ ತುಂಬಲಾರದ, ಅವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಕರ್ನಾಟಕದಾದ್ಯಂತ ನಮ್ಮ ಮೈಸೂರು ವಿಭಾಗದಿಂದ ಎಲ್ಲ ಕೂಡ ಜನ ಬಂದಿದ್ರು. ಅದನ್ನ ನೋಡಿದಾಗ ಆ ಒಂದು ಜನಾಂದೋಲನದ ಅವ್ರಿಗೆ ಉತ್ತರ ಹೇಳ್ಬಿಟ್ಟಿದೆ. ಹಾಗಾಗಿ ಏನೋ ಬಂದ್ರು, ಭಾಷಣ ಮಾಡಬೇಕು, ಜನಗಳನ್ನ ಮೆಚ್ಚಿಸ್ಕೋಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಿದ್ರು, ಅವರು ವಿಫಲರಾದ್ರು. ಈಗ ನಮ್ಮ ಯಡಿಯೂರಪ್ಪನವರು ಕತೆಗಳು ಏನು ಅಂತ ಹೇಳಿ ನಿಮಗೆಲ್ಲ ಗೊತ್ತು. ಅವರ ಮಗನಿಂದನೇ ಅವರು ಜೈಲಿಗೆ ಹೋಗಿರುವಂಥದ್ದು ಅವರು ಕೂಡ ಗೊತ್ತು. ವಿಜೇಂದ್ರ ಅವರು ಇದಕ್ಕೆಲ್ಲ ಕಾರಣ ಅನ್ನುವಂಥದ್ದು. ನಮ್ಮ ಕುಮಾರಸ್ವಾಮಿ ಅವರ ವಿಚಾರಗಳು ಯಾಕೆ ನಾವೆಲ್ಲ ಮಾತಾಡಬಾರ್ದು. ಇದು ಈ ಹಿಂದೆನೇ ಭಾರತೀಯ ಜನತಾ ಪಕ್ಷದವರು ಕೂಡ ವಾಲ್ಮೀಕಿ ನಿಗಮದ ಒಂದು ಕೂಲಂಕುಷವಾದ ತನಿಖೆ ಪ್ರಾರಂಭವಾಗಿದೆ. ನಮ್ಮ ಶಾಸಕರು ನಮ್ಮ ಸಿ ಎಮ್ ಕೂಡ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಅದು ಜನಗಳಿಗೆ ಅನುಮಾನ ಬರಬಾರ್ದು ಅನ್ನುವಂತಹ ತನಿಖೆಗಳನ್ನು ಮಾಡ್ತಿದ್ದಾರೆ. ಅವರ ಪಾಲುದಾರಿಕೆಯೂ ಕೂಡ ಅದರಲ್ಲಿದೆ. ಹಾಗಾಗಿ ಆ ಮಂತ್ರಿಗಳು ಯಾರಿದ್ದರು, ಅವರ ಪದಾಧಿಕಾರಿಗಳು ಯಾರಿದ್ದರು, ಅವರು ಕೂಡ ಈಗಾಗಲೇ ಅವರು ಕೂಡ ಒಂದು ಜೈಲಿಗೆ ಹೋಗುವಂತಹ ಸಂದರ್ಭಗಳು ಒದಗಿ ಬರ್ತಾ ಇದೆ. ಇನ್ನೇನು ಕೆಲವು ದಿವಸಗಳಲ್ಲಿ ನೀವು ನೋಡ್ತಾ ಇರಿ, ಆ ಕೆಲಸಗಳು ಹಾಗೆ ಆಗುತ್ತೆ. ಅವರಿಗೆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು. ಯಾಕಂದರೆ ಅವರು ಇಪ್ಪತ್ತು ಎಪ್ಪತ್ತೇಳನೇ ವಯಸ್ಸಿನಲ್ಲೂ ಕೂಡ ಇಷ್ಟೊಂದು ಜನಪ್ರಿಯತೆ, ನೀವೆಲ್ಲ ನಿನ್ನೆ ಮೊನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ನೋಡಿರಬೇಕು. ಆ ಕಾರ್ಯಕ್ರಮ ಎಷ್ಟು ಯಶಸ್ವಿ ಯಶಸ್ವಿ ಆಯಿತು. ಆ ಯಶಸ್ವಿ ಮತ್ತು ಸಿದ್ದರಾಮಯ್ಯನವ್ರು ಹೋಗ್ತಾ ಇರುವಂಥ ರಾಜಕಾರಣ ಇರುವಂಥದ್ದು, ಆ ರಾಜಕಾರಣವನ್ನು ನೋಡ್ತಾ ಇರುವಂಥದ್ದು ಅವರಿಗೆಲ್ಲ ತುಂಬಲಾರದ, ಅವರಿಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಾವೀಗಾಗಲೇ ನೂರ ಮೂವತ್ತಾರು, ನಾವು ಮುಂದೆ ನೂರೈವತ್ತು ಆಗ್ಬಿಡ್ತೀವಿ ಅನ್ನುವಂಥದ್ದನ್ನು ಅವರು ಕಾಲೆಳೆಯುವಂತಹ ಪ್ರವೃತ್ತಿಯನ್ನು ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರನ್ನು ಯಾವ ಪಕ್ಷದವರು ಕೂಡ ಕಾಲೆಳೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. ಅದು ಅವ್ರ ಭ್ರಮೆ. ಈಗಾಗಲೇ ಅವ್ರ ಚಡ್ಡಿಗಳೆಲ್ಲ ಕಪ್ಪಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ನಮ್ಮ ಚಡ್ಡಿ ಕಪ್ಪಾಗ್ಬಿಟ್ಟಿತ್ತು, ಇನ್ನೊಬ್ಬನ ಚಡ್ಡಿನೂ ಕೂಡ ಕಪ್ಪಾಗಲಿ ಆಗ್ಬಿಟ್ಟಿರ್ಬೇಕನ್ನುವಂತಹ ಭ್ರಮೆ. ಈಗ ನಮ್ಮ ಯಡಿಯೂರಪ್ಪನವರು ಕತೆಗಳು ಏನು ಅಂಥೇಳಿ ನಿಮಗೆಲ್ಲ ಗೊತ್ತು. ಅವರ ಮಗನಿಂದನೇ ಅವರು ಜೈಲಿಗೆ ಹೋಗಿರುವಂಥದ್ದು ಅವರು ಕೂಡ ಗೊತ್ತು. ವಿಜೇಂದ್ರ ಅವರು ಇಷ್ಟಕ್ಕೆಲ್ಲ ಕಾರಣ ಅನ್ನುವಂಥದ್ದು. ನಮ್ಮ ಕುಮಾರಸ್ವಾಮಿ ಅವರ ವಿಚಾರಗಳು ಯಾಕೆ ನಾವೆಲ್ಲ ಮಾತಾಡಬಾರ್ದು. ಹಾಗಾಗಿ ಅವರೆಲ್ಲ ಏನೇ ಆರೋಪಗಳನ್ನು ಮಾಡಿದ್ರೂ ಕೂಡ ಜನಗಳು, ಲಕ್ಷಾಂತರ ಜನ, ನಾವೇನು ಅವ್ರವ್ರ ಸ್ವಯಾರ್ಜಿತವಾಗಿ ಕರ್ನಾಟಕದಾದ್ಯಂತ ನಮ್ಮ ಮೈಸೂರು ವಿಭಾಗದಿಂದ ಎಲ್ಲ ಕೂಡ ಜನ ಬಂದಿದ್ದರು. ಅದನ್ನು ನೋಡಿದಾಗ ಆ ಒಂದು ಜನಾಂದೋಲನವೇ ಅವ್ರಿಗೆ ಉತ್ತರ ಹೇಳ್ಬಿಟ್ಟಿದೆ. ಹಾಗಾಗಿ ಏನೋ ಬಂದರು, ಭಾಷಣ ಮಾಡಬೇಕು, ಜನಗಳನ್ನು ಮೆಚ್ಚಿಸ್ಕೋಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ರು, ಅವರು ವಿಫಲರಾದರು. ಅದೇ ಹೋದ ಪುಟ್ಟ ಬಂದ ಪುಟ್ಟ ಅನ್ನುವಂಥದ್ದು, ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಬಂದರು. ಸ್ವಲ್ಪ ವಾಕ್ ಮಾಡಬೇಕಿತ್ತು, ಅವರಿಗೆಲ್ಲ ಸ್ವಲ್ಪ ಕೊಬ್ಬು ಜಾಸ್ತಿ ಆಗಿಬಿಟ್ಟಿತ್ತು. ಆದ್ದರಿಂದ ಅವರ ಸ್ವಲ್ಪ ಆರೋಗ್ಯ ಸುಧಾರಿಸಿದೆ ಅನ್ನುವಂಥದ್ದು ಬಿಟ್ಟರೆ ಬೇರೆ ಏನೂ ಕೂಡ ಅದರಿಂದ ಉಪಯೋಗ ಆಗಲಿಲ್ಲ. ಸುಮ್ಮನೆ ವ್ಯರ್ಥ ಪ್ರಯತ್ನವನ್ನು ಮಾಡಿದ್ರು, ವಿಫಲರಾಗ್ಬಿಟ್ರು ಅವರೆಲ್ಲ. ನಮ್ಮ ಒಂದು ಪಕ್ಷ ಅನ್ನುವಂಥದ್ದು, ಯಾಕಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಒಂದು ಸಂಘಟನೆ ಇದೆಯಲ್ಲ, ಇಡೀ ರಾಷ್ಟ್ರಾದ್ಯಂತ ಅವರು ಸಂಘಟನೆಗೆ ಹೆಸರನ್ನು ಮಾಡಿದೆ. ಹಾಗಾಗಿ ಅದರ ಸ್ಪೀಚ್ಗಳು, ಭಾಷಣಗಳು ಮತ್ತು ನಾವೆಲ್ಲ ಅಲ್ಲಿ ಭಾಗವಹಿಸುವಂಥದ್ದು ನಮಗೆಲ್ಲ ಒಂದು ಹುಮ್ಮಸ್ಸನ್ನು ತಂದ್ಬಿಟ್ಟಿದೆ. ಯಾಕಂದರೆ ಕಾಂಗ್ರೆಸ್ ಸಂಘಟನೆ ಆಗೋದಕ್ಕೆ ಭಾರತೀಯ ಜನತಾ ಪಕ್ಷದವರು, ದಳದವರು ನಮಗೆ ಸಹಾಯವನ್ನು ಮಾಡಿದ್ರು. ಇನ್ನೂ ಕೂಡ ಜನ ಸಾಮಾನ್ಯರನ್ನು ಮುಟ್ಬಿಟ್ಟು, ಹಾಗಾಗಿ ನಮಗೆಲ್ಲ ಸಹಕಾರ ಆಗಿದೆ.